ನಾನೀಗ ಸದ್ಯ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಟಿ ಬಿ ಸರ್ಕಲ್ನ ಬಳಿ ಇದ್ದೀನಿ. ಏನು ಕಳೆದ ಎರಡು ದಿನಗಳ ಹಿಂದೆ ಆದಂತಹ ಮದ್ದೂರಿನ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಾದಂತಹ ಕಲ್ಲು ತೂರಾಟ ಗಲಭೆಗೆ ಸಂಬಂಧಪಟ್ಟಾಗ ಇವತ್ತು ಸಾಮೂಹಿಕವಾಗಿ ಗಣಪತಿ ವಿಸರ್ಜನೆ ಬೃಹತ್ ಶೋಭಾಯಾತ್ರೆ, ನಿನ್ನೆ ಬೃಹತ್ ಬಂದನ್ನು ಕೂಡ ಅಂದ್ರೆ ಸ್ವಯಂ ಪ್ರೇರಿತವಾಗಿ ಮದ್ದೂರಲ್ಲಿ ಬಂದನ್ನು ಕೂಡ ಆಚರಣೆ ಮಾಡಲಾಗಿತ್ತು. ಇವತ್ತು ಅಂದ್ರೆ ಸಾಮೂಹಿಕವಾಗಿ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಆಗುತ್ತೆ. ದೃಶ್ಯದಲ್ಲಿ ಕೂಡ ಈಗ ನೀವು ಗಮನಿಸಬಹುದು, ಮದ್ದೂರಿನ ಈ ಒಂದು ಟಿ ಬಿ ಸರ್ಕಲ್ನ ಬಳಿ ಈಗಾಗಲೇ ಏನು ಬಿಗಿ ಪೊಲೀಸ್ ಬಂದೋಬಸ್ತ್ ಆಗಿರುವಂಥದ್ದು. ಕಳೆದ ಎರಡು ದಿನಗಳ ಹಿಂದೆ ಆದಂತಹ ಕಲ್ಲು ತೂರಾಟಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ರೀತಿಯಾದಂತಹ ಅಹಿತಕರ ಘಟ ಘಟನೆಗಳು ಮರುಕಳಿಸಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಪೊಲೀಸು ಸರ್ಪಗಾವಲಿನಲ್ಲಿ ಇವತ್ತು ಸಾಮೂಹಿಕವಾಗಿ ಗಣಪತಿ ವಿಸರ್ಜನೆ ಕಾರ್ಯಕ್ರಮವನ್ನ ಮದ್ದೂರಿನಲ್ಲಿ ಮಾಡಲಾಗುವಂಥದ್ದು. ದೃಶ್ಯದಲ್ಲೂ ಕೂಡ ಈಗ ನೀವು ಗಮನಿಸಬಹುದು, ಟಿ ಬಿ ಸರ್ಕಲ್ನಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪೊಲೀಸು ವಾಹನಗಳು, ತುಕುಡಿಗಳು ಇರುವಂಥದ್ದು. ಅಧಿಕ ಸಂಖ್ಯೆಯಲ್ಲಿ ಪೊಲೀಸು ನಿಯೋಜನೆಯೂ ಕೂಡ ಆಗಿದೆ. ನಮ್ಮೊಂದಿಗೆ ಸದ್ಯ ಮದ್ದೂರಿನ ಗ್ರಾಮಸ್ಥರಿದ್ದಾರೆ, ಸ್ಥಳೀಯರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನು ಮಾಡೋಣ ಬನ್ನಿ. ಸರ್, ಏನ್ ಹೇಳ್ತೀರಾ? ಕಳೆದ ಎರಡು ದಿನಗಳ ಹಿಂದೆ ಆದಂತಹ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲು ತೂರಾಟ ಆಯಿತು, ಗಲಭೆ ಆಯಿತು, ನಿನ್ನೆ ಸಂಪೂರ್ಣವಾಗಿ ಬಂದ್ ಆಗಿತ್ತು ಸ್ವಯಂ ಪ್ರೇರಿತವಾಗಿ. ಇವತ್ತು ಸಾಮೂಹಿಕ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ, ಏನ್ ಹೇಳ್ತೀರಿ?
ಸಾಮೂಹಿಕ ಗಣಪತಿ ಏಕೆ ನಾವು ಹಮ್ಮಿಕೊಂಡಿದ್ದೀವಿ ಅಂತಂತಂದರೆ, ಒಂದು ಎಲ್ಲ ಒಂದು ಹಿಂದೂಗಳು ಒಂದು ಒಗ್ಗಟ್ಟಿನ ಒಂದು ಒಂದು ಇದು ಒಂದು.
ಕ್ಯಾಮ್ರಾ
ಮತ್ತು ಏನಪ್ಪ ಅಂತಂದರೆ, ಟಿ ಬಿ ಮದ್ದೂರಿನ ಟಿ ಬಿ ಸರ್ಕಲ್ನಿಂದ ಪೇಟೆ ಬೀದಿಯಲ್ಲಿ ಮೆರವಣಿಗೆಯಾಗಿ ಒಂದು ಹಿಂದೂ ಕಾರ್ಯಕರ್ತರನ್ನ ಒಂದು ಒಂದು ಶಾಂತಿ ರೀತಿಯಿಂದ ನಾವು ಬಿಡ್ಕೊಂಡು ಬಿಡ್ತೀವಿ. ಆಮೇಲೆ ಏನಪ್ಪ ಇದು ಉದ್ದೇಶ ಅಂದರೆ, ಇಪ್ಪತ್ತೆಂಟು ಗಣಪತಿಯ ಮೂಲಕ ನಾವು ಹೋಗ್ತಾ ಇದ್ದೀವಿ. ಆಮೇಲೆ ಹಳ್ಳಿಗಳಲ್ಲಿ ಸಂಧಿ ಸಂಧಿಗೂ ಬೀದಿ ಬೀದಿನಲ್ಲೂ ಗಣಪತಿ ಕುಣಿಸ್ತೀವಿ. ನಾವು ಯಾವ ಗದ್ದಲೂ ಮಾತ್ರ ಮಾಡ್ಕೊಳ್ಳಲ್ಲ. ಅವ್ರವ್ರ ಪ್ರೀತಿ, ಅವ್ರವ್ರ ವಿಶ್ವಾಸ. ತಿರ್ಗಾ ಒಂದು ಬಿಡುವಾಗ ಒಂದೇ ಅಂತ ಬಿಡ್ತೀವಿ, ತಿರ್ಗಾ ಎಲ್ಲ ಬಿಡುವಾಗ ಪ್ರಸಾದ ಇಸ್ಕೊತೀವಿ, ಎಲ್ಲ ಮಾಡ್ತೀವಿ, ಒಗ್ಗಟ್ಟಿನ ಪ್ರದರ್ಶನ ಮಾಡ್ತೀವಿ. ಯಾಕೆ ನಮ್ಮ ಹಿಂದೂ ಬಂದಿರುವಂಥ ಧರ್ಮ ಅದು. ದೇವಾನ್ ದೇವತೆಗಳು ಅಂತಂದರೆ ನಮಗೆ ಹಿಂದೂ ಧರ್ಮ ಅದು. ಯಾಕೆಂದರೆ ಶ್ರೀರಾಮಚಂದ್ರ ಆಗಿರ್ಬೋದು, ಶ್ರೀಕೃಷ್ಣ ಪರಮಾತ್ಮ ಆಗಿರ್ಬೋದು, ನಮಗೆ ಒಂದು ಈ ಭೂಮಿನ ಉಳಿಸಿ ನಮಗೆ ಕಳಿಸ್ಕೊಟ್ಟಿರುವಂಥ ಪಾಠ. ನಮ್ಮ ಗೋ ವ್ಯಕ್ತಿ ಒಂದು ಗಲಭೆನ ಮಾಡುವಂತ ಕಳಿಸ್ತಿಲ್ಲ, ಶಾಂತಿ ರೀತಿಯನ್ನು ಕಾಪಾಡ್ರಪ್ಪ ನೀವು ಅಂತ ಅಂದ್ಬಿಟ್ಟು ಮಹಾಭಾರತ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ಏನೇ ಇವತ್ತಿನ ರಾಜಕೀಯ ಪರಿಸ್ಥಿತಿ ಹದ್ಗೆಟ್ಟಿದೆ ಹದ್ಗೆಟ್ಟಿದೆ. ಅದರಿಂದ ಒಂದು ಏನಂದ್ರೆ ಒಂದು ಬಂದೋಬಸ್ತಿಲ್ಲ, ಒಂದು ಏನಿಲ್ಲ. ಈಗ ನಮ್ಮ ಒಂದು ಏನು ಒಂದು ಕುಣಿಯೋಕೆ ಒಂದು ಒಂದು ಗಣಪತಿ ಫಂಕ್ಷನಲ್ಲಿ ಏನು ಮಾಡೋಂಗಿಲ್ಲ, ಅಲ್ಲೆಲ್ಲ ಒಂದು ಆಫ್ ಮಾಡ್ಕೊ ಹೋಗ್ಬೇಕು, ಏನೋ ಒಂದು ಕಾರ್ಯಕ್ರಮದಲ್ಲಿ ಏನೋ ಒಂದು ತಮಟೆ ಬಡಿಯೋಂಗಿಲ್ಲ ಅಂತಾರೆ. ಕಾನೂನು ಎಲ್ಲಿದೆ ಇಲ್ಲಿ? ಕಾನೂನು ಸಮಸ್ಯೆ ಏನಿದೆ ಇಲ್ಲಿ? ಅವ್ರಿಗೆ ಮಾತ್ರ ಎಲ್ಲ ಕಾನೂನು ಕೊಡ್ಬೋದು, ನಮ್ಗೆ ಯಾಕೆ ಕೊಡ್ತಲ್ಲ? ಎಲ್ಲ ಒಂದೇ ಕಾನೂನು ಮಾಡಿ. ಭಾರತ ಅಂದ್ರೆ ಒಂದೇ ತಾನೆ. ಅವು ಹಿಂದೂ ಪಾಕಿಸ್ತಾನ ಎಲ್ಲ ಇದು ಭಾರತ ಅಂದ್ರೆ ಎಲ್ಲ ಒಂದೇನೆ. ಮುಸ್ಲಿಮ್ಸು ಹಿಂದೂ ಬರಲ್ಲ, ಅವರು ಈ ಪ್ರೀತಿ ಪಡಬೇಕು.
ಅಲ್ಲ, ಈಗ ಮದ್ದೂರಿನ ಸಮೀಪದಲ್ಲಿರುವಂತಹ ಕೊಪ್ಪ ನಿಮಗೂ ಕೂಡ ಗೊತ್ತು. ಕೊಪ್ಪದಲ್ಲಿ ನಿನ್ನೆ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಮುಸ್ಲಿಮರು ಭಾಗವಹಿಸಿದ್ದಾರೆ, ಭಾಗಿಯಾಗಿದ್ದಾರೆ.
ಹೌದು ಹೌದು
ಮದ್ದೂರಿನಲ್ಲಿ ಯಾಕೆ ಗಲಾಟೆ ಆಯ್ತು ಅಂತ?
ಹೌದು. ಮದ್ದೂರಿನಲ್ಲೂ ಕೂಡ ನಮ್ಮ ಯಾವಾಗಲೂ ಒಂದು ಎಪ್ಪತ್ತು ಎಪ್ಪತ್ತೈದು ನಿಮಿಷ ನಾವು ಹುಟ್ಟಿರ್ಲಿಲ್ಲ, ಅವಾಗೆಲ್ಲ ಗೋಮಿ ಗೊಂದಿ ಆಗಿತ್ತು ಅಂತ ವಿಷಯ ಹೇಳಿ ಕೇಳಿದ್ದೀವಿ ನಾವು ಹಿರಿಯವರಿಂದ. ಅಲ್ಲಿವರೆಗೂ ನಾವು ಅಣ್ಣ ತಂದಿರ್ತಾನೆ ಇರೋದು. ಈಗ ಯಾವುದೋ ಕಿಡಿಗೇಡಿಗಳು ಹೊರಗಡೆಯಿಂದ ಬಂದು ಇಲ್ಲಿ ಎತ್ಕಟ್ಟಿ ಇಲ್ಲಿ ಯುವಕರಿಗೂ ಬುದ್ಧಿ ಹೇಳ ಹೇಳ್ದೇನೆ ಅವರು ಈಗ ಮಸೀದಿ ಒಳಗೆ ಹೆಂಗೆ ಹೋದ್ರು ಅವರು? ಅದು ಮದ ಮಸಿ ಮಸೀದಿ ಕಾರ್ಯ ಇವರೇ ಮುಖಂಡರು ಯಾರು? ಅದು ಹೆಂಗೆ ಬಿಟ್ರು ಅವ್ರನ್ನ? ಅವ್ರನ್ನ ಏ ಅಲ್ಲೇ ಬುದ್ಧಿ ಹೇಳಿ ಯಾಕೆ ಮಾಡ್ತಾ ಇದೀರಿ ನೀವು, ನೀವು ಮಾಡ್ತಾ ಸರಿ ಇಲ್ಲ ಕಣ ಅಂದ್ಬಿಟ್ಟು ಅಲ್ಲೇ ಬುದ್ಧಿ ಹೇಳಿ ಕಳ್ಸಿ ಯಾಕೆ ಹಿಂಗಾಗೋದು? ನಮ್ಮಲ್ಲೂ ಅಣ್ಣ ತಮ್ಮದಿರ್ತಾನೆ ಇದ್ದೀವಿ, ನಾವು ಬಾಂಧವ್ಯ ಇದ್ದೀವಿ. ಬೆಳಗ್ಗೆ ಎದ್ದು ನಾವು ಮಕ್ಕ ನೋಡ್ಬೇಕು, ಬೇರೆ ಯಾರು ಬರಲ್ಲ. ಎದ್ದು ಬಂದ್ರೆ ನಾವು ಮಕ್ಕ ನೋಡ್ಬೇಕು, ಪಾಪ ಅವ್ರು ಬಂದು ನಮ್ಮ ಹಳ್ಳಿಲ ಮಕ್ಕ ನೋಡ್ಬೇಕು. ನಮ್ಮಲ್ಲೂ ವಿಶ್ವಾಸ ಇದೆ, ಎಲ್ಲ ಇದೆ. ಇದೊಂದು ಕೋಮು ಗಲಭೆ ಹೆಂಗ್ ಹುಟ್ಟಾಯಿತು, ಎಲ್ಲಿಂದ ಬಂತು ಅನ್ನೋದನ್ನ ಪತ್ತೆ ಮಾಡ್ಬೇಕು ಈ ಸರ್ಕಾರ. ಅವ್ರಿಗೆ ಸಖ್ತ ಶಿಕ್ಷೆ ಕೊಡಬೇಕು, ಆಗ ಶಾಂತಿ ಆಗುತ್ತೆ.
ಎಸ್ ಸರ್, ಏನ್ ಹೇಳ್ತೀರಿ ಗಲಭೆಗೆ ಸಂಬಂಧಪಟ್ಟಾಗೆ? ಇವತ್ತು ಬೃಹತ್ ಶೋಭಾಯಾತ್ರೆ ಇದೆ. ಒಂದು ಕಡೆ ಬೇಸರದ ಸಂಗತಿ, ಎರಡು ದಿನದಿಂದ ಆದಂತಹ ಒಂದು ಘಟನೆ ಆಗ್ಬಾರ್ದಾಗಿತ್ತು. ಇವತ್ತು ಬೃಹತ್ ಶೋಭಾಯಾತ್ರೆ, ಸಾಮೂಹಿಕವಾಗಿ ಗಣಪತಿ ವಿಸರ್ಜನೆ ಕಾರ್ಯಕ್ರಮ.
ಈಗ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಅನ್ನೋದು ನಮ್ಮ ಹಿಂದೂ ಧಾರ್ಮಿಕದ ಪದ್ಧತಿ, ಧರ್ಮ. ನಾವು ಹಿಂದೂಗಳು, ಹಿಂದೂ ನಾವು ಯಾವತ್ತೂ ಒಂದೇ, ಸರಿನಾ? ಈ ಧರ್ಮ ಸಿದ್ಧಾಂತದಲ್ಲಿ ಯಾರೋ ಒಂದಷ್ಟು ಕಿಡಿಗೇಡಿಗಳು ಈ ನಮಗೆ ಹಿಂದೂ ಮುಸ್ಲಿಮರಿಗೆ ತಂದು ಮಡಗುವಂಥ ಕೆಲಸ ಮಾಡಿದ್ದಾರೆ. ಇಲ್ಲಿವರೆಗೂ ನಮ್ಮ ಮದ್ದೂರಿನಲ್ಲಿ ಹಿಂದೆ ಒಂದು ಎಪ್ಪತ್ತೆಂಬತ್ತು ವರ್ಷ ಇದೇ ಥರ ಹರಡಿತ್ತು. ಇವಾಗ ಆಗಬಾರ್ದಿತ್ತು, ಆಗೋಗಿದೆ. ನಾವು ನಮ್ಮ ಧರ್ಮದ ಹೋರಾಟ ಮಾಡಬೇಕು. ನಾವು ಇದ್ದೀವಿ, ನಾವು ಹಿಂದೂಗಳು, ಹಿಂದೂ ಧಾರ್ಮಿಕವಾಗಿ ಇದ್ದೀವಿ. ನಾವು ನಮ್ಮ ಧರ್ಮಕ್ಕೆ ನಾವು ಹೋರಾಟ ಮಾಡಿಕೊಂಡು ನಾವು ಉಳಿದಿದ್ದೀವಿ ಅಂತ ನಾವು ನಮ್ಮ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ನಮ್ಮ ಧಾರ್ಮಿಕಗೆ, ನಮ್ಮ ಬದ್ಧತೆಗೆ ನಮಗೆ ಒಂದು ಅವರು ಬಲ ಕೊಡಬೇಕು. ಈ ಸರ್ಕಾರ ಏನಿದೆ ಅದು ಎಲ್ಲ ಧರ್ಮನೂ ಒಂದೇ ಅನ್ನೋ ರೀತಿಲಿ ನೋಡಬೇಕು. ಮುಸಲ್ಮಾನರಿಗೆ ಒಂದು, ಹಿಂದೂ ಧರ್ಮಕ್ಕೆ ಒಂದು, ಇದನ್ನು ಫಸ್ಟು ತಾರತಮ್ಯ ಇದನ್ನು ಬಿಡಬೇಕು ಬಿಡಬೇಕು. ರಾಜಕೀಯವಾಗಿ ಇದನ್ನು ಮಾಡಬಾರ್ದು. ಎಲ್ಲ ಒಂದೇ, ಎಲ್ಲರಿಗೂ ಸರ್ವ ಸರ್ವ ಜನ ಸರ್ವ ಬಾಳು ಸರ್ವ ಬಾಳ್ವೆ ಅಂತೇಳಿ ಎಲ್ಲರನ್ನು ಸಮತೋಲನ ತಗೊಂಡು ಎಲ್ಲರಿಗೂ ಒಂದೇ ಧರ್ಮ, ಅವರಿಗೊಂದು ನಮಗೊಂದು ನಮಗೊಂದು, ಈ ತಾರತಮ್ಯವನ್ನು ಬಿಟ್ಟಾಕಬೇಕು, ಸರಿನಾ? ಈ ತಾರತಮ್ಯ ಬಿಟ್ಟಾಕಿ ಜೈ ಶ್ರೀರಾಮ್, ಜೈ ಗಣಪತಿ, ಜೈ.
ಇದಿಷ್ಟು ಮದ್ದೂರಿನಲ್ಲಿ ಹಿಂದೂ ಕಾರ್ಯಕರ್ತರು ಹೇಳುವಂಥದ್ದು. ಹಿಂದೂ ಮುಸ್ಲಿಂ ಗಲಾಟೆ ಬೇಡ, ಎಲ್ಲರೂ ಕೂಡ ಸಾಮರಸ್ಯವಾಗಿ ಜೀವನ ಮಾಡಬೇಕು. ಬೆಳಗ್ಗೆ ಎದ್ರೆ ಒಬ್ಬರ ಮುಖನ ಒಬ್ರು ನೋಡಬೇಕು. ಆದರೆ ಕಳೆದ ಎರಡು ದಿನಗಳ ಹಿಂದೆ ಆದಂತಹ ಕಿಡಿಗೇಡಿಗಳ ಕೃತ್ಯದಿಂದಾಗಿ ನಮಗೆ ಆ ಮುಸ್ಲಿಮರ ಮೇಲೆ ಬೇಜ ಬೇಸರವನ್ನು ವ್ಯಕ್ತಪಡಿಸುವಂಥದ್ದು. ಸರ್ಕಾರ ಕಠಿಣ ಶಿಕ್ಷೆ ಅಥವಾ ತಪ್ಪಿತಸ್ಥರ ವಿದ್ಯುತ್ ವಿರುದ್ಧ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಬೇಕು ಅನ್ನುವಂತಹ ಪಟ್ಟನ್ನ ಹಿಂದೂ ಕಾರ್ಯಕರ್ತರು ಹಿಡಿದಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.